ಜೈನ ನಿಗಮ ಮಂಡಳಿ ಸ್ಥಾಪನೆ ವಿಚಾರವಾಗಿ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಹೇಳಿಕೆ ಕೊಟ್ಟಿದ್ದಾರೆ. ನಿಗಮ ಮಂಡಳಿ ವಿಚಾರವಾಗಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಬಳಿ ಪ್ರಸ್ತಾಪ ಹೋಗಿದೆ. ಮಹಾರಾಜರ ಸಂಕಲ್ಪ ಮುಂದಿನ ದಿನಮಾನದಲ್ಲಿ ಸಿದ್ಧವಾಗುತ್ತೆ. ಜೈನ ಸಮಾಜದ ಬಂಧುಗಳಿಗೆ ನಿಗಮ ಮಂಡಳಿ ಮಾಡುವುದಾಗಿ ಆಶ್ವಾಸನೆ ನೀಡಿದ ಸವದಿ ಖೇಮಲಾಪುರ ಗ್ರಾಮದಲ್ಲಿ ನಡೆದಂತಹ ಪಂಚ ಕಲ್ಯಾಣ ಸಮಾರಂಭದಲ್ಲಿ ಹೇಳಿಕೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಖೇಮಲಾಪುರ ಗ್ರಾಮ ಕಾಂಗ್ರೆಸ್ ಪಕ್ಷಕ್ಕೆ ಚಿಹ್ನೆ ಕೊಟ್ಟಿದ್ದು ಜೈನ ಸಮಾಜ. ಇಂದಿರಾ ಗಾಂಧಿ ಅವರಿಗೆ ಜೈನ ಸಮಾಜದ ಮುನಿ ವಿದ್ಯಾನಂದ ಮಹಾರಾಜರು ಹಸ್ತ ಚಿಹ್ನೆ ಕೊಟ್ಟಿದ್ದಾರೆ. ಈ ವಿಚಾರವನ್ನು ಕೂಡ ನಾನು ಸಿದ್ದರಾಮಯ್ಯ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ನಮ್ಮ ಪಕ್ಷಕ್ಕೆ ಇಷ್ಟೆಲ್ಲ ಸಹಾಯ ಆಗಿದ್ದು ಈ ಜೈನ ಸಮಾಜಕ್ಕೆ ನಿಗಮ ಮಂಡಳಿ ನೀಡಬೇಕು ಅಂತ ಸಿಎಂ ಡಿಸಿಎಂ ಅವರ ಗಮನಕ್ಕೆ ತಂದಿದ್ದೀನಿ. ಕಾಂಗ್ರೆಸ್ ಸರ್ಕಾರದ ಕೆಲ ಸಚಿವರಿಗೆ, ಶಾಸಕರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಚಿಹ್ನೆ ಕೊಟ್ಟಿದ್ದು ಜೈನ ಸಮಾಜದ ಅಂತ ಅರಿವು ಇರಲಿಲ್ಲ. ಕೈ ಚಿಹ್ನೆ ಗುರುತನ್ನ ನೀಡಿದ ಸಮುದಾಯಕ್ಕೆ ಹಾಗೂ ಗುರುಗಳ ಋಣ ತೀರಿಸುವ ಸಲುವಾಗಿ ಈ ಸಮುದಾಯಕ್ಕೆ ನಿಗಮ ಮಂಡಳಿ ನೀಡಿ ಅವರ ಋಣ ತೀರಿಸಬೇಕಾಗಿದೆ. ಈ ನಿಗಮದ ಮುಖಾಂತರ ಅತ್ಯಂತ ಬಡ ಕುಟುಂಬದ ವಿದ್ಯಾರ್ಥಿಗಳಿಗೆ, ದಾಸೋಹಗರಿಗೆ ಅನುಕೂಲವಾಗುತ್ತೆ ಎಂದ ಲಕ್ಷ್ಮಣ್ ಸವದಿ.
ಅವರಿಗೆ ಕೂಡ ಈ ಮಾತನ್ನ ಹೇಳಿದ್ವಿ. ಇವತ್ತು ಪಿ ರಾಜು ಇಲ್ಲಿದ್ದಾರೆ, ನಮ್ಮ ಶಾಸಕರು ಈಗಾಗಲೇ ಇಲ್ಲಿ ಬಂದು ಕುಂತಿದ್ದಾರೆ. ತಮ್ಮಣ್ಣವರು ಮಹೇಶ್ ಅವ್ರಿಗೆ ಗೊತ್ತಿದೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ನನಗದರದ ಅರಿವಿದೆ. ಅದೇನಪ್ಪಾ ಅಂತಂದ್ರೆ, ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕೆಲವೊಂದು ಸಂದರ್ಭದಲ್ಲಿ ಕಠಿಣ ದಿನಗಳು ಬಂದು ಹೋಗಿತ್ತು. ಆ ಕಠಿಣ ದಿನಗಳು ಬಂದಂತ ಸಂದರ್ಭದಲ್ಲಿ ಅವತ್ತು ಶ್ರೀಮತಿ ದಿವಂಗತ ಇಂದಿರಾ ಗಾಂಧಿ ಅವರು ದೇಶದಲ್ಲಿ ಪಕ್ಷ ಸೋತಿತ್ತು, ಪಕ್ಷ ವಿಭಜನೆ ಆಗಿತ್ತು. ವಿಭಜನೆ ಆದಂತ ಸಂದರ್ಭದಲ್ಲಿ ಪಕ್ಷದ ಎಲ್ಲ ವರಿಷ್ಠರು ಕಂಗಾಲಾಗಿದ್ರು. ಆ ಸಂದರ್ಭದಲ್ಲಿ ದಾರಿ ಸೋತದಾಗ ಏನ್ ಮಾಡಬೇಕು ಅಂತ ಹೇಳಿ ಚಿಂತೆಗೀಡಾದಾಗ ಒಬ್ರು ಯಾರೋ ಹೇಳಿದ್ರು, ದಿಲ್ಲಿ ಒಳಗ ಒಬ್ಬ ಮಹಾಮುನಿಗಳಿದ್ದಾರೆ, ಅವರ ದರ್ಶನವನ್ನ ಪಡ್ಕೊಳ್ಳಿ, ಅವರ ದರ್ಶನ ಪಡ್ಕೊಂಡ್ರೆ ಮುಂದೆ ನಿಮಗೆ ಉಜ್ವಲ ಭವಿಷ್ಯ ಇದೆ ಅಂತಕ್ಕಂಥ ಮಾತನ್ನ ಒಬ್ರು ಯಾರೋ ಹಿರಿಯರು ಹೇಳಿದ್ರು. ಅವಾಗ ದಿವಂಗತ ಇಂದಿರಾ ಗಾಂಧಿ ಅವರು ಆಶ್ರಮಕ್ಕೆ ಬರ್ತಾರೆ ದಿಲ್ಲಿಯಲ್ಲಿ. ವಿದ್ಯಾನಂದ ಮಹಾರಾಜ್ ನಮ್ಮ ತಾಲೂಕಿನವರು, ಸೇಡ್ಬಾಳ್ ಗ್ರಾಮದವರು. ಆ ಮಹಾಮುನಿಗಳ ಸೋದರರೊಬ್ರು ಇತ್ತೀಚೆಗೆ ಅವರು ಜೈನೈಕಾದ್ರು.
ಆ ಮನೆತನಕ್ಕೆ ನನಗೆ ಬಹಳ ನಿಕಟವಾಗಿರ್ತ ಅಂತ ಸಂದರ್ಭದಲ್ಲಿ ಮಹಾಮುನಿಗಳು ಒಂದು ಆಶೀರ್ವಾದ ಮಾಡಿ ಹೇಳಿದ್ರು, ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ಅವೆಲ್ಲ ಚಿಹ್ನೆಗಳ ಬಗ್ಗೆ, ವ್ಯಾಜ್ಯಗಳ ಬಗ್ಗೆ ಬಿಟ್ಟು ಹಾಕು, ನಿನಗೊಂದು ಚಿನ್ನವನ್ನ ಕೊಡ್ತೀನಿ, ಆ ಚಿನ್ನವನ್ನ ತಗೊಂಡು ನೀನು ಮುಂದಿನ ರಾಜಕೀಯ ಭವಿಷ್ಯವನ್ನ ಕಂಡ್ಕೋಬೇಕು ಅಂತ ಹೇಳಿ ಅವತ್ತು ವಿದ್ಯಾನಂದ ಸಾಗರ್ ಮಹಾಮುನಿಗಳು ಹಸ್ತ ಚಿಹ್ನವನ್ನ ಕೊಟ್ಟಿರ್ತಕ್ಕಂಥದ್ದು ಜೈನ್ ಮಹಾಮುನಿಗಳು ಅಂತಕ್ಕಂಥದ್ದು. ಇದನ್ನ ನಾನು ಸಿದ್ದರಾಮಯ್ಯನವರಿಗೂ ಮನವರಿಕೆ ಮಾಡಿಕೊಟ್ಟೀನಿ. ಇವತ್ತು ದೇಶದೊಳಗೆ ಅನೇಕ ಕಾಲ ಅದೇ ಚಿಹ್ನೆ ಯಾವುದಪ್ಪ ಅಂತಂದ್ರೆ ಜೈನ ಮುನಿಗಳು ಕೊಟ್ಟಿರ್ತಕ್ಕಂಥ ಹಸ್ತ. ಆ ಹಸ್ತದ ಗುರುತದ ಮೇಲೆ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆದರು, ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಗಳಾದರು, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾದರು. ಅದ ನಂತರ ಇವತ್ತು ರಾಜ್ಯದೊಳಗೆ ಎರಡನೇ ಬಾರಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾರೆ. ಅದು ಚಿನ್ನದ ಆಶೀರ್ವಾದದಿಂದ ಆ ಚಿನ್ನ ಕೊಟ್ಟಂತ ಸಮುದಾಯಕ್ಕೆ ಒಂದು ನಿಗಮವನ್ನ ಮಾಡಿ ಕೊಡಬೇಕು ಅಂತಕ್ಕಂಥ ಮಾತನ್ನ ಇದನ್ನ ಡಿ ಕೆ ಶಿವಕುಮಾರ್ಗೂ ಹೇಳಿದ್ದೀನಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೂ ಕೂಡ ಇದನ್ನ ನಾನು ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಅನೇಕ ಶಾಸಕರಿಗೆ, ಸಚಿವರಿಗೆ ಇದರ ಅರಿವಿರಲಿಲ್ಲ. ಇದನ್ನು ಹೇಳಿದ ಮೇಲೆ ಅವರ ಅರಿವಿಗೆ ಬಂದಿದೆ. ನನಗನ್ಸುತ್ತೆ ಆ ಒಂದು ಚಿನ್ನದ ಆ ಸಮುದಾಯದ ಗುರುಗಳ ಒಂದು ಋಣವನ್ನ ತೀರಿಸೋಕ್ಕೋಸ್ಕರ ಈ ಸಮುದಾಯಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ನಿಗಮವನ್ನು ಸ್ಥಾಪನೆ ಮಾಡಿ ಕೊಡಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯಕತೆವಾಗಿರ್ತಕ್ಕಂಥದ್ದು. ಪ್ರಾರಂಭದಲ್ಲಿ ನಾನು ಹೋಗಿ ಪೂಜ್ಯರಿಗೆ ಹೇಳಿದೆ, ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರನ್ನ ಈ ವೇದಿಕೆಗೆ ಕರೆಸೋದ್ರ ಮುಖಾಂತರ ಅವರ ಮುಖಾಂತರ ನಿಮಗೆ ಭರವಸೆಗಳನ್ನು ಕೊಡ್ತೀವಿ ಅಂತ ಹೇಳಿ ಆ ನಿಟ್ಟಿನಲ್ಲಿ ಆ ಕಾರ್ಯ ಆಗಿದೆ. ನಾನು ಇಷ್ಟೇ ಕೇಳ್ತೀನಿ, ಪರಮ ಪೂಜ್ಯರ ಸಂಕಲ್ಪ ಏನಾಗಿದೆ ಆ ಸಂಕಲ್ಪ ಕೆಲವೇ ದಿನದಲ್ಲಿ ಸಿದ್ಧಿ ಆಗ್ತಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೀನಿ. ಯಾಕಂದ್ರೆ.